ಮತ್ತೊಂದು ಸತ್ಯ ಹೇಳ್ತೀನಿ, ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರೆ. ಎಸ್, ನಾವು ಎಲ್ಲಿರ್ತೀವೋ ಅಲ್ಲೇ ಸಂತೋಷವಾಗಿರೋದನ್ನು ಕಲಿಬೇಕು. ಇವತ್ತು ಎಲ್ಲರೂ ಸೇರಿ ಕೊಟ್ಟೂರು ಕೆರೆಗೆ ಹೋಗಿದ್ವಿ. ಎಷ್ಟು ರಮಣೀಯ ಸ್ಥಳ ಅಂತೀರಿ ನೀವು. ನೋಡಿದರೆ ಆಹಾ, ಯಾವುದೋ ಒಂದು ದೊಡ್ಡ ಬೀಚಿಗೆ ಹೋಗಿದ್ದೀವೋ, ಯಾವುದೋ ಒಂದು ದೊಡ್ಡ ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗಿದ್ದೀವೋ ಅಂತ ಅನ್ನಿಸ್ತು. ಬಟ್ ನನಗಂತೂ ಬಹಳ ಖುಷಿ ಆಯಿತು. ಅವ್ರವ್ರ ಜೀವನದಾಗೆ ಅವ್ರದವ್ರದ್ದೇ ಆದಂಥದ್ದೊಂದು ಖುಷಿಯ ಡೆಫಿನೇಷನ್ ಇರ್ತದೆ, ಅವ್ರದ್ದೇ ಆದಂಥದ್ದು ಒಂದು ಅರ್ಥ ಇರ್ತದೆ. ಆ ಅರ್ಥ ಹೇಗೆ ಬರ್ತದೆ, ಯಾರಿಂದ ಬರ್ತದೆ ಅಂತ ಅನ್ನೋದನ್ನು ಸ್ವಲ್ಪ ಕೇಳೋಣ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನು ಚೆನ್ನಾಗಿರಬೇಕು, ನಾನು ಖುಷಿಯಾಗಿರಬೇಕು ಅಂತಂತಂದರೆ ನಮ್ಮ ಫ್ಯಾಮ್ಲಿ ಅಂದರೆ ನನ್ನ ಕುಟುಂಬ ಚೆನ್ನಾಗಿರಬೇಕು, ನನ್ನ ತಾಯಿ ಸಂತೋಷವಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಹೆಂಡತಿ ಯಾವಾಗಲೂ ನಗ್ನಗ್ತಾ ಇರಬೇಕು. ಅವ್ರದ್ದು ಒಂದು ಖುಷಿ ನೋಡೇ ನಾನು ಖುಷಿಯಾಗಿರ್ತೀನಿ.
ಸ್ವಾಮಿ ಅಂತ. ಸೊ ಎಷ್ಟು ಚೆನ್ನಾಗಿ ಅವನು ಕಲ್ತಿದ್ದಾನೆ ನೋಡಿ, ಒಂದು ತೆಪ್ಪ ಹಾಕೋದು. ನನಗಂತೂ ಬಹಳ ಖುಷಿ ಆಯ್ತು. ಕೊಟ್ಟೂರು ಕೆರೆಯ ರಮಣೀಯ ದೃಶ್ಯ ನೋಡ್ಬೋದು ನೀವು. ಅವನು ಅವನ ವಯಸ್ಸಿಕ್ಕಿಂತ ಜಾಸ್ತಿ ಅವನ್ ಅವನ ಹತ್ರ ಕಲೆ ಇದೆ, ಸ್ವಾಮಿ ಹತ್ರ. Thank you.
ನನ್ನ ಅಚೀವ್ಮೆಂಟ್ ಅನ್ನೋಕ್ಕಿಂತ ನನ್ನ ಖುಷಿ ಏನಂದರೆ, ನನ್ನ ಸುತ್ತಮುತ್ತಲು ಯಾರಿಗೇನಿದ್ರೂ ಕಷ್ಟ ಬರಬಾರ್ದು, ಅವರೆಲ್ಲ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ಅಷ್ಟೇ ನನ್ನ ಸಂತೋಷ.
ನಾನು ಚೆನ್ನಾಗಿ ಓದಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ಓದಿ I A S officer ಆಗಬೇಕು.
ಸಮಸ್ಯೆಗಳು ಬರುವುದು ಸಹಜ, ಆದರೆ ಅದನ್ನು ನಾವು ಮನಸ್ಸಿಗೆ ಹಚ್ಕೊಳ್ಳದೆ ಜೀವನದಲ್ಲಿ ಖುಷಿಯಾಗಿರುವುದು ಜೀವನದ ಅವಿಭಾಜ್ಯ ಅಂಗವಾಗಿರುತ್ತದೆ.
ನಗುವುದೇ ಸ್ವರ್ಗ, ಅಳುವುದೇ ನರಕ. ನಗುವುದ ಕಲಿಯೋಣ ನಾವು ನಗುತ್ತಾ ಬಾಳೋಣ. ನಗುವುದ ಕಲಿಯೋಣ ನಾವು ನಗು ನಗುತ್ತಾ ಬಾಳೋಣ.